ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಓಕೆ, ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಇವತ್ತಿನ ವೀಡಿಯೋ ಏನಪ್ಪ ಅಂತಂದರೆ d-mart shopping ಹೋಗಿದ್ವಿ. shopping ಎಲ್ಲ ಹೇಗಿತ್ತು, ಹಾಗೆ d-mart ಇಂದ ಏನೆಲ್ಲ shopping ಮಾಡ್ಕೊಂಬಂದೆ ಎಲ್ಲನೂ ಕೂಡ ಕಂಪ್ಲೀಟಾಗಿ ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ಕೊತ, ಏನೇ ಮಿಸ್ ಮಾಡದೆ ಕೊನೆವರೆಗೂ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಈವ್ನಿಂಗ್ ಮೇಲೆ ನಾವು ಬಿಟ್ಟಿದ್ದು ಮನೆ, ಅಲ್ಲಿಂದ ಮತ್ತೆ ನಾವು ಬೇರೆ ಕಡೆ ಹೋಗಿದ್ವಿ. ಅಲ್ಲೆಲ್ಲೂ ನಾನು ಶೂಟ್ ಮಾಡಲಿಲ್ಲ, ಅಲ್ಲಿ ಸ್ವಲ್ಪ ಕೆಲಸ ಇತ್ತು, ಅಲ್ಲಿ ಮುಗಿಸ್ಕೊಂಡು ಫೈನಲಿ ಇಲ್ಲಿಗೆ ಬಂದ್ವಿ. ಕತ್ಲಾಗ್ಬಿಟ್ಟಿತ್ತು ಬರೋ ಅಷ್ಟರಲ್ಲಿ, ಹಾಗಾಗಿ ಬಂದ್ವಿ. d-mart ಬಂದು ತುಂಬ ದಿನವೇ ಆಗಿತ್ತು, ದಿನ ಅನ್ನೋದಕ್ಕಿಂತ ಎಷ್ಟೋ ತಿಂಗಳಾಗಿತ್ತು, ನೆನಪು ಇಲ್ಲ. ತುಂಬ ಏನು ಬರಲ್ವಲ್ಲ, ತುಂಬ ಕ್ವಾಂಟಿಟಿ ಬೇಕು ಅಂತಂದರೆ ಮಾತ್ರನೇ ಬರೋದು. ನನಗೆ ಯಾಕೋ d-mart ಗೆ ಹೋಗಬೇಕು ಅಂತ ಅನ್ನಿಸ್ತಾನೇ ಇತ್ತು. ಒಂದು ತ್ರೀ ಮಂತ್ಸಿಂದ ನಾನು ಯಾವುದೇ ರೀತಿ ಮಾರ್ಟ್ಗಾಗಿರ್ಬೋದು ನಾನು ಹೋಗಿ ಗ್ರೋಸರಿ ತೊಗೊಂಡು ಬಂದೇ ಇರಲಿಲ್ಲ. ಏನೇನು ಬೇಕೋ ಅವಾಗವಾಗ ಸ್ವಲ್ಪ ಸ್ವಲ್ಪ ಹಸ್ಬೆಂಡ್ ಕೈಲೇ ತರಿಸ್ತಾ ಇದ್ದೆ. ಈ ಸಲ ಫುಲ್ ಖಾಲಿ ಆಗಿಬಿಡ್ತು, ಯಾಕೆಂದರೆ ತ್ರೀ ಮಂತ್ಸಿಂದ ಮಾರ್ಟ್ಗೂ ಕೂಡ ಹೋಗಿರ್ಲಿಲ್ವ, ಮನೆ ಹತ್ರನೇ ಮಾರ್ಟ್ ಹತ್ರ ಹೋಗ್ತಾಯಿದ್ದೆ ನಾನು shopping ಮಾಡೋದಕ್ಕೆ, ಗ್ರೋಸರೀಸ್ ಏನಾದರೂ ಬೇಕು ಅಂತಂದರೆ. ಈ ಸಲ ಮಾಡೇ ಇರಲಿಲ್ಲ ಆಲ್ಮೋಸ್ಟ್ ತ್ರೀ ಮಂತ್ಸಿಂದ. ಹಾಗಾಗಿ ಕಂಪ್ಲೀಟಾಗಿ ತುಂಬಾ ಖಾಲಿ ಆಗಿಬಿಟ್ಟಿತ್ತು ಮನೇಲಿ. ನಾನು ಕೂಡ ಒಂದು ಸ್ವಲ್ಪ ವೆಯ್ಟ್ ಮಾಡಿ ಒಂದೇ ಸಲ d-mart ಗೆ ಹೋಗಿ ಬರೋಣ ಈ ಸಲ ಅಂತ ಅಂದ್ಬಿಟ್ಟು ಕರ್ಕೊಂಬಂದೆ. ಒಂದು ವೀಕಿಂದ ಹೇಳ್ತಾನೆ ಇದ್ದೆ ಹೋಗೋಣ ಹೋಗೋಣ ಅಂತ ಅಂದ್ಬಿಟ್ಟು, ಫೈನಲಿ ಅವರು ಬಿಡು ಮಾಡಿಕೊಂಡು ಕರ್ಕೊಂಡು ಬಂದರು. ಹಾಗೆ ಒಂದೇ ಸಲ ಏನೆಲ್ಲ ಬೇಕು ಎಲ್ಲನೂ ಕೂಡ shopping ಮಾಡಿಕೊಂಡೆ. ನೋಡಿ ಫುಲ್ಲು ಫಿಲಪ್ ಆಗಿಬಿಟ್ಟಿತ್ತು. ಈ ಸಲ ಮನೆಗೆ ಏನು ರೇಷನ್ ಬೇಕೋ ಅಷ್ಟೇ ತೊಗೊಂಡಿದ್ದೆ. ಎಕ್ಸ್ಟ್ರಾ ಐಟಮ್ಮು ಒಂದು ಫೋರ್ ಆರ್ ಫೈವ್ ಐಟಮ್ಸ್ ಅಷ್ಟು ಬಿಟ್ಟರೆ ಜಾಸ್ತಿ ಎಲ್ಲ ಏನು ತೊಗೊಂಡಿಲ್ಲ. ಗ್ರೋಸರೀಸೇ ಜಾಸ್ತಿ ತೊಗೊಂಡಿದ್ದು ಅಂತಂದರೆ ಗ್ರೋಸರಿನ ಮನೆಯಲ್ಲೇ ಆಲ್ಮೋಸ್ಟ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಹಾಗೆ ಸಾಂಬಾರು ಪುಡಿ ಎಲ್ಲ ಮಾಡ್ಕೊಬೇಕಾಗಿತ್ತು, ಅದಕ್ಕೂ ಕೂಡ ಒಂದಷ್ಟು ಐಟಮ್ಸ್ ಅಲ್ಲೇ ತೊಗೊಂಡು ಬಂದೆ. ಹಾಗೆ ನಾನು shopping ಮಾಡಿ ಬರೋ ಅಷ್ಟರಲ್ಲಿ ಆಲ್ರೆಡಿ ಕ್ಲೋಸ್ ಮಾಡ್ತಾಯಿದ್ರು d-mart ನ, ಅಲ್ಲಿ ಬೇಗನೆ ಕ್ಲೋಸ್ ಆಗಿಬಿಡುತ್ತಲ್ವ, ಹಾಗಾಗಿ ಹಾಗೆ ಬರೋ ಅಷ್ಟ್ರಲ್ಲಿ ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು. ಹಸ್ಬೆಂಡ್ ಹೇಗೆ ಅಂದರೆ ಹೊರಗಡೆ ಕರ್ಕೊಂಬಂದಿದ್ದೀರ ಅಂದರೆ ನಮ್ಮನ್ನು ಹೊರಗಡೆ ಹೋಟೆಲಲ್ಲಿ ಊಟ ಮಾಡಿಸ್ಕೊಂಡೇ ಕರ್ಕೊಂಡು ಹೋಗೋದು, ಮನೆಗೆ ಹೋಗಿ ಅಡುಗೆ ಮಾಡು ಅಂತ ಹೇಳೋದೇ ಇಲ್ಲ ಅವರು. ಯಾವಾಗ ಬಂದರೂ ಅಷ್ಟೇ. ಯಾಕೆಂದರೆ ಯೂಶ್ವಲಿ ಡೈಲಿ ಅಡುಗೆ ಮಾಡ್ತೀನಿ, ಡೈಲಿ ಊಟ ಮಾಡ್ತಾನೆ ಇರ್ತೀವಲ್ವ, ನಮಗೊಂದು ಸ್ವಲ್ಪ ಚೇಂಜಸ್ ಸಿಗಲಿ ಅಂತ ಅಂದ್ಬಿಟ್ಟು ಅವರು ನಾನು ಮನೆಗೆ ಹೋದ್ಮೇಲೆ ಮಾಡ್ತೀನಿ ಅಂತಂದರೂ ಕೇಳಲ್ಲ ಪಾಪ, ಅವ್ರು ಇಲ್ಲೇ ಕೊಡಿಸ್ತಾರೆ. ಯಾವಾಗಲೂ ಅಷ್ಟೇ, ಹೊರಗಡೆ ಬಂದಿದ್ದೀವಿ ಅಂದರೆ ಸಾಕು ಏನಾದರೂ ಹೊರಗಡೆನೇ ಕೊಡಿಸ್ತಾರೆ, ಮಕ್ಳಿಗೂ ಅಷ್ಟೇ ನನಗೂ ಅಷ್ಟೇ. ಹಾಗಾಗಿ ಇಲ್ಲಿ ಬೈಲ್ ಕರ್ಕೊಂಡು ಹೋಗ್ತೀನಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇಲ್ಲಿ ಎಂಪೈರ್ ಹೋಟ್ಲ್ ಕರ್ಕೊಂಬಂದಿದ್ರು. ಜಸ್ಟ್ ಬಿರಿಯಾನಿ ಮತ್ತು ಹಾಗೆ ಲೆಗ್ ಪೀಸ್ ತೊಗೊಂಡಿದ್ವಿ. ಲೈಟಾಗಿ ಊಟ ಮಾಡಿಕೊಂಡು ವಾಪಸ್ಸು ಮನೆಗೆ ಬಂದ್ವಿ. ಆಗಿತ್ತಲ್ವ ಆಲ್ರೆಡಿ ಲೇಟು. ಮನೆಗೆ ಬಂದು ಇನ್ನೇನು ಕೆಲಸ ಇರಲಿಲ್ಲ, ಅಡುಗೆ ಮಾಡೋದು ಏನಿರಲಿಲ್ಲ, ಅಲ್ಲೇ ಊಟ ಮಾಡ್ಕೊಂಡು ಬಂದಿದ್ವಲ್ಲ. ಹಾಗಾಗಿ ಏನೆಲ್ಲ ತೊಗೊಂಡು ಬಂದೆ ಅಂತ ಹೇಳ್ತೀನಿ. ನಾನು ಕ್ಯಾರಿ ಬ್ಯಾಗೆಲ್ಲ ನಾನು ಇಲ್ಲಿಂದನೇ ತೊಗೊಂಡು ಹೊರ್ಟೋಗ್ಬಿಟ್ಟಿದ್ದೆ, ಯಾಕೆಂದರೆ ಅಲ್ಲಿ ಮತ್ತೆ ಅದಕ್ಕೂ ಕೂಡ ನಾವು ಚಾರ್ಜ್ ಮಾಡಬೇಕಾಗತ್ತೆ, ಅಲ್ಲ ಚಾರ್ಜ್ ಮಾಡ್ತಾರೆ ಅವರು ಕೂಡ, ನಾವು ಪೇ ಮಾಡಬೇಕಾಗತ್ತೆ. ಹಾಗಾಗಿ ನಾನು ಪ್ರತಿ ಸಲ ತೊಗೊಂಡೋಗ್ತೀನಿ ಮರೀದೆ. ಹಾಗಾಗಿ ಒಂದು ಮೂರು ಬ್ಯಾಗ್ ಆಗಿಬಿಟ್ಟಿತ್ತು ಎಲ್ಲ ತೊಗೊಂಡೋಗಿದ್ದು ಎಲ್ಲ ಸೇರಿ ಮೂರು ಬ್ಯಾಗ್ ಆಗಿತ್ತು. ಎಲ್ಲನೂ ಕೂಡ ಅದಕ್ಕೆ ಹಾಕ್ಕೊಂಡು ಡಿಕ್ಕಿಲಿ ಹಾಕ್ಕೊಂಡು ಬಂದ್ವಿ. ನೋಡಿ ಎಷ್ಟು ಐಟಮ್ ತೊಗೊಂಡು ಬಂದಿದ್ದೀನಿ ಅಂತ. ತುಂಬ ಜಾಸ್ತಿ ಹೋಗಿದ್ದೀನಿ ಅಂತ ಜಾಸ್ತಿ ಅಂತ ತೊಗೊಂಡು ಬಂದಿಲ್ಲ, ಮನೆಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡು ಬರ್ತೀನಿ. ಹೆವಿ ಎಲ್ಲ ತೊಗೊಂಡು ಬಂದು ಸ್ಟಾಕ್ ಇಟ್ಕೊಳಲ್ಲ, ಯಾಕೆಂದರೆ ಇರೋದಿಲ್ಲ ಜಾಸ್ತಿನ. ಎಲ್ಲ ರೀತಿ ಆರ್ಗನೈಸ್ ಮಾಡಿದೆ ನೋಡಿ, ನಿಮ್ಗೊಂದು ಕಡೆಯಿಂದ ತೋರಿಸ್ಕೊಂಬರೋಣ ಏನೆಲ್ಲ ತೊಗೊಂಡು ಬಂದಿದ್ದೀನಿ ಅಂತ. ನನಗೊಂಥರ ಈ ಥರ ನೋಡ್ಬಿಟ್ಟು ಇಷ್ಟೊಂದು ತೊಗೊಂಡು ಬಂದ, ಏನು ಇಷ್ಟೊಂದು shopping ಮಾಡಿದ್ನಲ್ವ ಈ ಸಲ ಅಂತ ಅನಿಸ್ತು ನನಗೆ. ಬಟ್ ಎಲ್ಲ ನೋಡಿದಾಗ ಏನಿಲ್ಲ, ಕರೆಕ್ಟಾಗೆ ಮಾಡಿದ್ದೀನಿ. ಇಷ್ಟು ಬೇಕೇ ಬೇಕು, ಅವಶ್ಯಕತೆ ಇದ್ದೇ ಇತ್ತು ಇದು ಮನೆಗೆ ಅಂತ ಅಂದ್ಕೊಂಡು ಸುಮ್ಮನೆ ಅದೇ. ಹಾಗೆ ಬನ್ನಿ ಬೇಗ ಬೇಗ ಹೇಳ್ಬಿಡ್ತೀನಿ ಏನೆಲ್ಲ ತೊಗೊಂಡು ಬಂದಿದ್ದೀನಿ ಅಂತ. ಮೊದಲನೇದಾಗಿ ಇಲ್ಲಿ ನಾನು ಗೋಡಂಬಿ ತೊಗೊಂಬಂದಿದ್ದೀನಿ, ಒಂದು ಅರ್ಧ ಕೆ ಜಿ ಆಫ್ ಆಗಿರೋವಂಥದ್ದು ತರ್ತೀನಿ. ಫುಲ್ ಇರೋದು ನನಗೆ ತೊಗೊಂಬಂದರೆ ಅಡುಗೆಗೆಲ್ಲ ಯೂಸ್ ಮಾಡುವಾಗ ನಂಗೆ ಅದು ಕಟ್ ಮಾಡೋಕ್ಕೆ ಬರೋಲ್ಲ ಆಫ್, ಹಾಗಾಗಿ ಆಫ್ ಇರೋ ಅಂಥದ್ದೇ ತಂದುಬಿಡ್ತೀನಿ. ಇದೇ ಬೆಸ್ಟ್, ಅಡುಗೆಗೆಲ್ಲ ಚೆನ್ನಾಗಿ ಯೂಸ್ ಆಗುತ್ತೆ. ಹಾಗೆ ಎರಡು ಕಪ್ ಗ್ಲಾಸು ನಮ್ಮ ಹಸ್ಬೆಂಡ್ ತೊಗೊಂಡ್ರು. ಎಷ್ಟು ತೊಗೊಂಡು ಬಂದರು ಮಕ್ಕಳು ಒಡೆದಾಕ್ಬಿಡ್ತಾರೆ, ಇರೋದೇ ಇಲ್ಲ. ಹಾಗೆ ಲಟ್ಟಣಿಗೆ ಒಂದು ಬೇಕಾಗಿತ್ತು, ಒಂದು ಸ್ವಲ್ಪ ದೊಡ್ಡ ಸೈಜು, ಹಾಗಾಗಿ ಅದನ್ನು ತೊಗೊಂಡು ಬಂದೆ. ಇಲ್ಲಿ ಕಸ್ತೂರಿ ಮೇಥಿ ತೊಗೊಂಡಿದ್ದೀನಿ ನೂರು ಗ್ರಾಮು, ಹಾಗೆ ಸೋಯಾ ಚಂಕ್ಸು ಎರಡು ಪ್ಯಾಕೆಟು, ಮತ್ತು ಒಣಮೆಣ್ಸಿನ್ಕಾಯಿ ಅಡುಗೆಗೆ, ಕಡಲೆ ಬೀಜ ಒಂದು ಕೆ ಜಿ, ಅವಲಕ್ಕಿ ಒಂದು ಕೆ ಜಿ. ಹಾಗೆ ಇಲ್ಲಿ ರಾಕ್ ಸಾಲ್ಟ್ ತೊಗೊಂಡು ಬಂದಿದ್ದೀನಿ, ನಿಮಗೆ ಆಲ್ರೆಡಿ ತೋರಿಸಿದ್ದೀನಲ್ವ. ಇದು ಒಂದು buy one get one free ಇತ್ತು, ಹಾಗಾಗಿ ತೊಗೊಂಡು ಬಂದೆ. D-mart ಗೆ ಹೋದರೆ ಬೆಸ್ಟ್, ಇದು ಚೆನ್ನಾಗಿ ಸಿಗುತ್ತೆ ನಂಗೆ ಉಪ್ಪು, ಹೊಸಲಿನೂ ಹಾಗೆ ತೊಗೊಂಡು ಬಂದಿದ್ದು. ಹಾಗೆ ಒಂದು ಅರ್ಧ ಕೆ ಜಿಯಷ್ಟು ರವೆ, ಮತ್ತು ಅರ್ಧ ಕೆ ಜಿಯಷ್ಟು ಬಟಾಣಿ, ಮತ್ತು ಶಾವಿಗೆ ಒಂದು ಕೆ ಜಿ, ಮತ್ತು ಬಾದಾಮಿ ಅರ್ಧ ಕೆ ಜಿ, ಮತ್ತು ಚಕ್ಕೆ ಹಂಡ್ರೆಡ್ ಗ್ರಾಮು, ಹಾಗೆ ಪಲಾವ್ ಎಲೆ ಇದು ಫಿಫ್ಟಿ ಗ್ರಾಮು, ಮತ್ತು ಕಡಲೆಪಪ್ಪು, ಹಾಗೆ ಸಾಸಿವೆ, ಮತ್ತು ಇದ್ರ ಜೊತೆಗೆ ಇಲ್ಲಿ ನಾನು ಎಳ್ಳು ಕೂಡ ತೊಗೊಂಡು ಬಂದಿದ್ದೀನಿ. ಅದು ಪುಳಿಯೋಗರೆ ಪೌಡ್ರೆಲ್ಲ ಮಾಡ್ಕೊಳೋಕೆ ನಂಗೆ ಬೇಕು. ಹಾಗೆ ಲವಂಗ, ಅರ್ಧ ಕೆ ಜಿ ಉದ್ದಿನಬೇಳೆ, ಮತ್ತು ಇದು ಬಂದು ಕ್ರಿಸ್ಟಲ್ ಪಿಂಕ್ ರಾಕ್ ಸಾಲ್ಟು, ಕನ್ನಡದಲ್ಲಿ ಸೈಂಧವ ಲವಣ ಅಂತಾರಲ್ಲ ಅದು, ಇದು ಕೂಡ ತುಂಬ ಒಳ್ಳೆಯದು. ಬಿಳಿ ಉಪ್ಪುಕಿನ್ನ ಈ ಉಪ್ಪು ಬಳಸೋದ್ರಿಂದ ತುಂಬ ಒಳ್ಳೆಯದಾಗಿ ನಾನು ಈ ನಡುವೆ ಇದನ್ನು ಇದನ್ನೇ ಬಳಸ್ತೇನೆ. ಆಲ್ರೆಡಿ ನಿಮ್ಗೆ ಗೊತ್ತಿರ್ಬೋದು, ನಾನು ಹೇಳಿದ್ದೀನಿ, ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಡೇಟ್ಸು ಮತ್ತು ಈ ಸಲ ಮಿಲೆಟ್ ತೊಗೊಂಡು ಬಂದಿದ್ದೀನಿ, ನವಣೆ ತೊಗೊಂಡು ಬಂದಿದ್ದೀನಿ. ಮತ್ತು ಈ ಎರಡು ಪ್ಯಾಕೆಟ್ ಏನಿದೆ ಇದು ಏನು ಅಂತಲೇ ಗೊತ್ತಿಲ್ಲ, ಈ ಮನೆಗೆ ಬಂದು ನೋಡ್ಕೊತಾ ಇದೀನಿ. ನನ್ನ ಮಗಳು ಹಾಕಿರೋದು, ನನ್ನ ಮಗಳನ್ನ ಅಲ್ಲಿ ಕುತ್ರಿಸ್ಕೊಂಡು ನೋಡ್ತೀನಿ ಅಲ್ಲಿ ಟ್ರೋಲಿ ತೆಗ್ ತೆಗೆದು ಹಾಕ್ಬಿಟ್ಟಿರ್ಲಿ. ಯಾವಾಗಲೂ ಪ್ರತಿ ಸಲ ಹಿಂಗೆ ಮಾಡ್ತಾಳೆ. ಬಿಲ್ ಮಾಡಿಸ್ಬೇಕಾದ್ರೆ ಏನಾಗುತ್ತೆ ಅಂದರೆ ನಮ್ಮ ಯಜಮಾನ್ರು ಮಾಡಿಸ್ತಾ ಇರ್ತಾರೆ, ನಾನು ಇನ್ನೂ shopping ಮಾಡ್ತಾ ಇರ್ತೀನಿ, ಅವರು ಹೋಗ್ಬಿಡ್ತಾರೆ, ಇನ್ನೂ ಇದ್ದರೆ ಇಲ್ಲೇ ಅದು ಇದು ತೊಗೊತಾ ಇರ್ತಾಳೆ ಅಂದ್ಬಿಟ್ಟು ಹೋಗಿ ಬಿಲ್ ಮಾಡಿಸ್ತಾ ಇರ್ತಾರೆ. ನಾನು ಅಲ್ಲೇ ನಿಂತ್ಕೊಂಡ್ರೆ ಸೈಡ್ಗಾನ ಹಾಕ್ಬಿಡ್ಬೋದು, ಬಟ್ ನೋಡಿಲ್ಲ, ಅವ್ರಿಗೂ ಅವ್ರಿಗೂ ಏನೂ ಗೊತ್ತಾಗಲ್ವಲ್ಲ, ಹಾಗಾಗಿ ಎರಡು ಎಕ್ಸ್ಟ್ರಾ ಹಾಕ್ಬಿಟ್ಟಿದ್ದಾಳೆ. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಎಲ್ಲ seeds, ಪನ್ pumpkin seeds, flax seed seeds ಎಲ್ಲ ಮಿಕ್ಸ್ದು ಚೆನ್ನಾಗಿತ್ತು ಇಲ್ಲಿ. ಯಾವಾಗಲೂ ಸಪ್ರೇಟ್ ಸಪ್ರೇಟ್ ತೊಗೊತಾ ಇದ್ದೆ, ಬಟ್ ಮಿಕ್ಸ್ ಸಿಕ್ತಲ್ಲ ಅಂದ್ಬಿಟ್ಟು ಇದನ್ನು ತೊಗೊಂಡು ಬಂದೆ. ಹಾಗೆ ಇಲ್ಲಿ ಕಡಲೆ ಹಿಟ್ಟು. ನೆಕ್ಸ್ಟ್ ಬರೋದಾದ್ರೆ ಇಲ್ಲಿ ಹಪ್ಳ ತೊಗೊಂಡೆ. ಯೂಶ್ವಲಿ ಅಕ್ಕಿ ಹಪ್ಳ ಮನೇಲೇ ಮಾಡಿರೋಂಥ ಅಕ್ಕಿ ಹಪ್ಳ ಇದೆ, ಬಟ್ ನನಗೆ ಕೆಲವೊಂದು ಸಲ ಹಬ್ಬಗಳ ಟೈಮಲ್ಲಿ ನನಗೆ ಈ ಥರದ ಹಪ್ಳ ತಿನ್ನಬೇಕು ಅಂತಲೂ ಅನಿಸುತ್ತೆ, ಈ ಮದುವೆಗಳಲ್ಲೆಲ್ಲ ಹಾಕ್ತಾರಲ್ವ, ಹಾಗಾಗಿ ಒಂದು ಪ್ಯಾಕೆಟ್ ಇಟ್ಟಿರ್ತೀನಿ, ಹಬ್ಬಗಳಲ್ಲಿ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಹಾಗೆ ಇಲ್ಲಿ ಮೈಕ್ರೋಫೈಬರ್ ಕ್ಲಾತ್ ಕೂಡ ತೊಗೊಂಡು ಬಂದೆ, ತುಂಬಾ ಚೆನ್ನಾಗಿರುತ್ತೆ ಇದು ಒರೆಸೋದಕ್ಕೆಲ್ಲ. ಹಾಗಾಗಿ ಮತ್ತು ಒಂದು ಕೆಲವು ರಿಬ್ಬನ್ಸ್ ತೊಗೊಂಡು ಬಂದೆ ನನ್ನ ಮಗಳಿಗೆ ಜುಟ್ಟು ಹಾಕೋಕ್ಕೆ, ಎಷ್ಟು ಹಾಕಿದ್ರೂ ಕಳ್ದಾಕೊತಾನೆ ಇರ್ತಾಳೆ, ಹಾಗಾಗಿ ಬೇಕಾಗಿತ್ತು. ಇದು ಬಂದುಬಿಟ್ಟು ತರ್ಟಿ ಫೈವ್ ರುಪೀಸ್ ಇಲ್ಲೇ ಇದೆ ನೋಡ್ಬೋದು ರೇಟು. ಹಾಗೆ ಚಿಕ್ಕ ಚಿಕ್ಕ ಕ್ಲಿಪ್ ತೊಗೊಂಬಂದೆ ನನ್ನ ಮಗಳು ಒಂದು ಸ್ವಲ್ಪ ಡಿಸೈನಾಗಿ ಏನಾದರೂ ಹಾಕೋಣ ಅಂತ ಅಂದ್ಬಿಟ್ಟು. ಆಮೇಲೆ ಒಂದು ಕ್ಲಿಪ್ ಬೇಕಾಗಿತ್ತು, ಅದು ಕೂಡ ತೊಗೊಂಡೆ. ಅದ್ರ ಜೊತೆಗೆ ಈ ರೀತಿದು ಒಂದು ತೊಗೊಂಡೆ.
ಲಾಸ್ಟಲ್ಲಿ ಇದೆಲ್ಲ ಇನ್ನೇನು ಬಿಲ್ ಮಾಡಿಸ್ಬೇಕಾದ್ರೆ ಲಾಸ್ಟಲ್ಲಿ ನನ್ನ ಕಣ್ಣಿಗೆ ಕಾಣಿಸ್ತು. ಇದೆಲ್ಲ ನನಗೆ ಕಾಣಿಸೇ ಇರಲಿಲ್ಲ ಅಲ್ಲಿ. ಆ ಬಿಲ್ ಮಾಡಿಸ್ಬೇಕಾದ್ರೆ ಆ ಜಾಗದಲ್ಲಿ ಇಟ್ಟಿರ್ತಾರೆ ಇವೆಲ್ಲನೂ. ಆವಾಗ ನನಗೆ ಇದು ಬೇಕು ಅನಿಸ್ತು, ಅದಕ್ಕೆ ತೊಗೊಂಡೆ. ಹಾಗೆ ವಾಟರ್ ಬಾಟಲ್ ಅಂತೂ ಕಂಪಲ್ಸರಿಯಾಗಿ ಬೇಕಾಗಿತ್ತು. ಹಾಗಾಗಿ ನಾನು D-mart ಗೆ ಹೋಗೋಣ ಹೋಗೋಣ ಅಂತ ಇದ್ದೆ. ಹಾಗಾಗಿ ವಾಟರ್ ಬಾಟಲ್ ಎರಡು ತೊಗೊಂಡು ಬಂದಿದ್ದೀನಿ, ನನಗೂ ನಮ್ಮ ಹಸ್ಬೆಂಡ್ಗೊಂದು. ಹಾಗೆ ನನ್ನ ಮಗ ಅಲ್ಲೇ ಎತ್ಕೊಂಡ್ಬಿಟ್ಟ, ಅವನಿಗೊಂದು ತೊಗೊಂಡಿದ್ವಿ. ಆಮೇಲೆ ಅದ್ರ ಜೊತೆಗೆ ಸ್ಪ್ರೇ ಬಾಟ್ಲು ಕೂಡ ಹಾಳಾಗ್ಬಿಟ್ಟಿತ್ತು, ಅದು ಒಂದು ನಂಗೆ ಬೇಕೇ ಬೇಕಾಗಿತ್ತು. ಹಾಗಾಗಿ ಇದನ್ನು ಒಂದು ಕೂಡ ತಗೊಂಡೆ. ಅದ್ರ ಜೊತೆಗೆ ಇಲ್ಲಿ ನಾನು ಸಾಂಬ್ರಾಣಿ ಹಾಗೆ ಇದು ತೊಗೊಂಡಿದ್ದೀನಿ, ಗಂಧದ ಕಡ್ಡಿ, ಕರ್ಪೂರ ಮತ್ತು ಮೆಂತ್ಯ ಎಷ್ಟೊಂದು ತೊಗೊಂಡಿದ್ದೀನಿ ಅಂತ ಇಲ್ಲ ಅನಿಸ್ತಾ ಇದೆ ನನಗಿಲ್ಲಿ. ಹಾಗೆ ಇಲ್ಲಿ ಬಂದ್ಬಿಟ್ಟು ಮುಯ್ಕಾಡು ಇತ್ತು, ಅದು ತೊಗೊಂಡಿದ್ದೆ. ಮತ್ತು ಹಾಗೆ ಸಿಂಕ್ ಪೈಪ್ ಇರುತ್ತಲ್ಲ ಕ್ಲೀನಿಂಗ್, ಅದು ಪೌಡರ್ ಇತ್ತು, ಅದು ಕೂಡ ನೋಡಿದೆ. ಫಸ್ಟ್ ಟೈಮ್ ಟ್ರೈ ಮಾಡೋಣ ಅಂದ್ಬಿಟ್ಟು ತೊಗೊಂಡು ಬಂದೆ. ಹಾಗೆ ಒಂದು ಕೆ ಜಿ ಸರ್ಫ್ ತೊಗೊಂಬಂದೆ, ಬೇಕು ಕ್ಲೀನಿಂಗ್ ಪರ್ಪಸ್ಗೆ. ಅದ್ರ ಜೊತೆಗೆ ಮಷಿನ್ಗೆ ಸರ್ಫ್ ಎಕ್ಸೆಲ್ದು ಲಿಕ್ವಿಡು ಮತ್ತು ಹಾಗೆ ವಿಮ್ ಲಿಕ್ವಿಡು, ಹಾರ್ಪಿಕ್ಕು, ಇದೆಲ್ಲ ಇಷ್ಟಿಷ್ಟೇ, ಜಾಸ್ತಿ ಇನ್ನೇನು ತೊಗೊಂಬರಲ್ಲ, ಎಲ್ಲ ಇಷ್ಟೇ ತೊಗೊಂಡು ಬರೋದು. ಹಾಗೆ ಸಾಂಬಾರು ಪುಡಿ, ಎಮ್ ಟಿ ಆರ್ ಸಾಂಬಾರು ಪುಡಿ ನನಗೆ ಇಷ್ಟ ಆಗುತ್ತೆ, ಹಾಗಾಗಿ ಒಂದು ಸ್ವಲ್ಪ ಇಟ್ಕೊಂಡಿರ್ತೀನಿ ತರಕಾರಿ ಸಾಂಬಾರು ಮಾಡುವಾಗ ಬೇಕು ಮಾತ್ರ ಅಂದ್ಬಿಟ್ಟು ಇಷ್ಟೊಂದು ತೊಗೊಂಬಂದಿದ್ದೀನಿ. ಮತ್ತು ಹಾಗೆ ಮಕ್ಕಳಿಗೆ ಹಿಮಾಲಯ ಬೇಬಿ ಸೋಪು, ಇದು ಕಾಮನಾಗಿ ನೀವೆಲ್ಲ ಏನು ತೊಗೊಂಬರ್ತೀರೋ ಅದನ್ನೇ ತೊಗೊಂಡು ಬಂದಿರೋದು, ಏನು ಎಕ್ಸ್ಟ್ರಾ ಅಂತ ಏನಿಲ್ಲ. ಹಾಗೆ ಇಲ್ಲಿ ನನಗೆ D-mart ಲ್ಲಿ ನನಗೆ ಅನ್ಪಾಲಿಶ್ದು ತುರ್ದಾಲ್ ಸಿಕ್ತು. ಯಾವಾಗ್ಲೂ ಮಾಮೂಲಿಯಾಗೆ ತರ್ತಾಯಿದ್ದೆ, ಅಲ್ಲಿ ಏನು ಇರ್ತಾಯಿತ್ತು ಲೂಸು, ಬಟ್ ಇದೊಂದ್ಸಲ ಟ್ರೈ ಮಾಡೋಣ ಹೇಗಿರುತ್ತೆ, ಎರಡಕ್ಕೂ ಡಿಫ್ರೆನ್ಸ್ ಏನು ಅಂತ ಅಂದ್ಬಿಟ್ಟು ನಾನು ತೊಗೊಂಡು ಬಂದಿದ್ದೀನಿ. ಹಾಗೆ ಇಲ್ಲಿ ಬರೋದಾದರೆ ಒಂದು ಕೆ ಜಿ ಬೆಲ್ಲ ತೊಗೊಂಡು ಬಂದೆ. ಮತ್ತು ಇದ್ರ ಜೊತೆಗೆ ಇಡ್ಲಿ ರೈಸ್ ತೊಗೊಂಬಂದಿದ್ದೀನಿ ಈ ಸಲ. ಇಡ್ಲಿ ರೈಸ್ ಮಾಡೋಣ ಅಂತ ಅಂದ್ಬಿಟ್ಟು, ಇಡ್ಲಿ ರುಬ್ಬೋದಕ್ಕೆ ಚೆನ್ನಾಗಿರುತ್ತೆ ಈ ರೈಸು ಅಂತ ಅಂದ್ಬಿಟ್ಟು ತೊಗೊಂಡು ಬಂದಿದ್ದೀನಿ. ಅದ್ರ ಜೊತೆಗೆ ಇಡ್ಲಿ ರವಾನೂ ಕೂಡ ತೊಗೊಂಡು ಬಂದೆ. ನಾನು ಯಾವಾಗಲೂ ಮನೇಲಿರುವಂಥ ಅಕ್ಕಿಲೇ ಬಳಸ್ತಾ ಇದ್ದೆ, ಬಟ್ ಈ ಸಲ ಇವೆಲ್ಲ ಟ್ರೈ ಮಾಡೋಣ ಅಂತ ಬರೀ ಒಂದು ಅರ್ಧ ಅರ್ಧ ಕೆ ಜಿ ತೊಗೊಂಡು ಬಂದಿದ್ದೀನಿ. ನೋಡೋಣ ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಏನು, ಏನೂ ಡಿಫ್ರೆನ್ಸ್ ಇಲ್ಲ ಅಂದರೆ ನೆಕ್ಸ್ಟಿಂದ ಬೈ ಮಾಡೋದೇ ಬೇಡ ಅಂತ ಅಂದ್ಬಿಟ್ಟು. ಹಾಗೆ ಧನಿಯಾ ತೊಗೊಂಬಂದೆ, ಸ್ವಲ್ಪ ಇತ್ತು ಮನೇಲಿ ಆಲ್ರೆಡಿ ಒಂದು ಕೆ ಜಿ ಅಷ್ಟಿದೆ, ಇನ್ನು ಅದ್ರ ಜೊತೆಗೆ ಸ್ವಲ್ಪ ತೊಗೊಂಡು ಬಂದೆ ಸಾಂಬಾರು ಪುಡಿ ಎಲ್ಲ ಮಾಡ್ಕೋಣ ಅಂತ ಅಂದ್ಬಿಟ್ಟು, ಧನಿಯಾ ಪುಡಿ ಎಲ್ಲ ಮಾಡ್ಕೋಣ ಅಂತ. ಹಾಗೆ ಅರ್ಧೇ ಅರ್ಧ ಕೆ ಜಿ ಬಾಸುಮತಿ ರೈಸ್ ತಂದಿದ್ದೀನಿ. ಫಸ್ಟ್ ಟೈಮ್ ಬಾಸುಮತಿ ರೈಸ್ ನಮ್ಮ ಮನೇಲಿ ತಂದಿರೋದು. ಒಂದು ದಿವಸ ಬಿರಿಯಾನಿ ಏನಾದರೂ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು. ಹಾಗೆ ಅದ್ರ ಜೊತೆಗೆ ಹುಣಸೆ ಹಣ್ಣು ಮತ್ತು ಒಂದು ಕೆ ಜಿ ಸಕ್ಕರೆ, ಹಾಗೆ ಸಬ್ಬಕ್ಕಿ ಸಂಡಿಗೆ ಅಂದರೆ ನನಗೆ ಇಷ್ಟ ಆಗುತ್ತೆ. ಮೊನ್ನೆ ಒಂದ್ಸಲಿ ಮಾರ್ಟಲ್ಲಿ ಇಲ್ಲೇ ಮನೆ ಹತ್ರ ತೊಗೊಂಡು ಬಂದಾಗ ಇಷ್ಟ ಆಗಿತ್ತು, ಇಲ್ಲೂ ಇತ್ತು, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಇಲ್ಲೊಂದು ಸ್ವಲ್ಪ ತೊಗೊಂಡು ಬಂದೆ. ಹಾಗೆಲ್ಲ ಫೈನಲಿ ಒಂದು ಬಕೆಟ್ ಬೇಕಾಗಿತ್ತು ಮನೆಗೆ, ಹಾಗಾಗಿ ಒಂದು ಬಕೆಟು ಕೂಡ ಪರ್ಚೇಸ್ ಮಾಡಿದೆ. ಇದು ಬಂದುಬಿಟ್ಟು ಒನ್ ನೈಂಟಿ ನೈನ್, ಕ್ವಾಲಿಟಿ ಎಲ್ಲ ಚೆನ್ನಾಗಿತ್ತು. ಒಂದು ಬಕೆಟ್ ತೊಗೊಂಡು ಬಂದೆ. ಇಷ್ಟು ನಾನು D-mart ಇಂದ ಪರ್ಚೇಸ್ ಮಾಡಿದ್ದು. ಇಷ್ಟೆಲ್ಲ ಬೇಕೇ ಬೇಕಾಗಿತ್ತು, ಇಲ್ಲ ನನಗೆ ಎಕ್ಸ್ಟ್ರಾ ಅಂತ ಏನೂ ಅನಿಸ್ಲಿಲ್ಲ. ಇದೆಲ್ಲ ಬೇಕಾಗಿದ್ದೆ ನಾನು ಹೋಗಿ ತೊಗೊಂಡು ಬಂದಿದ್ದು. ನಾನು ಜಾಸ್ತಿ ಬೇರೆ ಕಡೆನೂ ಕೂಡ ಏನು ನೋಡೋಕೆ ಹೋಗಲಿಲ್ಲ, ನೋಡಿದ್ರೆ ಅದು ಇದು ತೊಗೊಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಆ ಕಡೆ ಎಲ್ಲ ಏನೂ ಹೋಗೋಕೆ ಹೋಗಲಿಲ್ಲ, ಏನು ಬೇಕೋ ಅಷ್ಟು ಮಾತ್ರ ತೊಗೊಂಡು ಬಂದ್ವಿ.
ಆದಷ್ಟು ಸ್ವಲ್ಪ ಖರ್ಚು ಮಾಡೋಣ, ಜಾಸ್ತಿ ಎಲ್ಲ ಬೇಡ ಅಂತ ಅಂದ್ಬಿಟ್ಟು. ಹಾಗೆ ಇದೆಲ್ಲ ತೊಗೊಂಡು ಬಂದಿದ್ನಲ್ವ, ಎಲ್ಲ ಕೂಡ ವಾಶ್ ಮಾಡಿ ಇಟ್ಬಿಡೋಣ ಅಂತ ಅಂದ್ಬಿಟ್ಟು ವಾಶ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸ್ಟಿಕ್ಕರ್ಸ್ ಎಲ್ಲ ಹಾಕಿರ್ತಾರೆ, ಅದು ತೆಗಿಯೋ ಅಷ್ಟರಲ್ಲೇ ಎಷ್ಟೊತ್ತಾಯಿತು. ಯಾಕೆಂದರೆ ಒಂದು ಫಾಸ್ಟಾಗಿ ತೆಗೆದುಬಿಟ್ರೆ ಅಲ್ಲೇ ಅಂಟ್ಕೊಂಡ್ಬಿಡುತ್ತೆ, ಮತ್ತು ಅದು ಉಜ್ಜಿದ್ರೆ ಮತ್ತೆ ಸ್ಕ್ರ್ಯಾಚ್ ಆಗುತ್ತೆ. ನಿಧಾನಕ್ಕೆ ತೆಗೆದು ಎಲ್ಲದಕ್ಕೂ ಕೂಡ ಜಾಸ್ತಿ ಸ್ಟಿಕ್ಕರ್ಸ್ ಅಂಟಿಸ್ಬಿಟ್ಟಿದ್ರು, ಬಾಟ್ಲಿಗೆ, ಗ್ಲಾಸ್ಗೆಲ್ಲ. ಹಾಗೂ ಲಟ್ಟಣಿಗೆ ಅಂಟಿಸಿರೋ ಸ್ಟಿಕ್ಕರು ಎಷ್ಟೊತ್ತಾದ್ರೂ ಬರಲೇ ಇಲ್ಲ ಅದು. ಅದಕ್ಕೆ ಮೂರು ಸ್ಟಿಕ್ಕರ್ ಅಂಟಿಸ್ಬಿಟ್ಟಿದ್ರು. ಒಂದಕ್ಕೆ ನಾನು ಹಂಗೂ ಒಂದು ಸ್ವಲ್ಪ ಚಾಕ್ ತೊಗೊಂಡು ಹಿಂಗೆ ಅಂದ್ಬಿಟ್ಟು ಒಂಚೂರು ಸ್ಕ್ರ್ಯಾಚ್ ಆಯಿತು ಲಟ್ಟಣಿಗೆಯಲ್ಲಿ. ಅದು ಕೂಡ ಎಲ್ಲ ವಾಶ್ ಮಾಡಿ ಇಟ್ಕೊಂಡೆ. ಹಾಗೆ ಮೈಕ್ರೋ ಫೈಬರ್ ಕ್ಲಾತ್ ತೊಗೊಂಡು ಬಂದಿದ್ನಲ್ವ, ಇದೇಗಿದೆ ನೋಡೋಣ ಅಂತ ಅಂದ್ಬಿಟ್ಟು ಓಪನ್ ಮಾಡ್ತಾ ಇದ್ದೆ. ಆ ಪ್ಯಾಕೆಟು ಅಷ್ಟೇ ಅಲ್ವ ನೋಡಿ, ಇದು ನಾನೇನು ಅಲ್ಲಿ ಮುಟ್ಟೆ ನೋಡಿರಲಿಲ್ಲ. ನೈಂಟಿ ನೈನ್ ರುಪೀಸ್ಗೆ ಫೋರ್ ಪೀಸಸ್ಸು ಅಂತ ಇತ್ತು. ಚಿಕ್ಕ ಸೈಜು ಅಂತ ಗೊತ್ತಿತ್ತು, ಸಾಕು ಸ್ಟವೆಲ್ಲ ಒರೆಸೋದಕ್ಕೆ ಇದು ಪರ್ಫೆಕ್ಟ್. ತುಂಬ ದೊಡ್ಡದಿದ್ರು ನಮಗೆ ಕಷ್ಟನೇ. ಚಿಕ್ಕ ಸೈಜ್ ಇದು ನನಗೆ ಇದು ನೋಡಿದ್ಮೇಲೆ ಚೆನ್ನಾಗಿದೆ, ಸಾಕು ಈ ಥರ ಇದ್ದಿದ್ದು ಅಂತ ಅಂದ್ಬಿಟ್ಟು ಅನ್ನಿಸ್ತು. ನೋಡಿ ಇಷ್ಟಾಗಲ ಬರುತ್ತೆ, ಚೆನ್ನಾಗಿದೆ. ಅಷ್ಟು ದಪ್ಪ ಎಲ್ಲ ಏನಿಲ್ಲ, ಬಟ್ ವರ್ತ್ ಇದೆ ಆ ದುಡ್ಡಿಗೆ, ವರ್ತ್ ಇದೆ. ಚೆನ್ನಾಗೂ ಯೂಸ್ ಆಯಿತು. ನಾನು ಆಲ್ರೆಡಿ ಯೂಸ್ ಮಾಡ್ತಾಯಿದ್ದೀನಿ, ಚೆನ್ನಾಗಿ ಯೂಸ್ ಆಗ್ತಿದೆ. ಈ ಥರ ಕ್ಲಾತ್ ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನಿಂಗ್ ಎಲ್ಲ ಚೆನ್ನಾಗಿರುತ್ತೆ, ನೀವು ಯೂಸ್ ಮಾಡಿ. ಹಾಗೆ ಬೈ ಮಾಡಿದೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಏನೆಲ್ಲ dmart ಇಂದ shopping ಮಾಡ್ಕೊಂಡು ಬಂದಿದ್ದೀನಿ ಅಂತ. I hope ನಿಮಗೆ ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನೆಕ್ಸ್ಟ್ ವಿಡಿಯೋ ಸಿಗೋಣ, ಅಲ್ಲಿವರೆಗೂ ಕಾಯ್ತಾ ಇರಿ. Till then take care, bye bye.